ಪತ್ರ ಬೇಕು, ದಯಮರಣ ಪತ್ರ ಬೇಕು, ದಯಮರಣ ಪತ್ರ ಬೇಕು.
ದಲಿತ ಕುಟುಂಬಕ್ಕೆ ಸೇರಿದ ಜಮೀನು ಬಲಾಢ್ಯರು ಕಬಳಿಸಿದ್ದಾರೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಿದ ಬಲಾಢ್ಯರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ದಲಿತ ಕುಟುಂಬದ ಜಮೀನನ್ನ ಕಬಳಿಸಿದ್ದಾರೆ ಎಂದು ಆರೋಪಿಸಿ ಭೀಮ್ ಪ್ರಜಾ ಸಂಘದ ಕಾರ್ಯಕರ್ತರು ಮತ್ತು ಭೂಮಿ ಕಳೆದುಕೊಂಡ ಸಂತ್ರಸ್ತರು ಕೆ ದೊಮ್ಮಸಂದ್ರದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿ ಮಾತನಾಡಿದ ಭೀಮ್ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್, ದಲಿತ ಕುಟುಂಬದ ಭೀಮಪ್ಪನ ಮಕ್ಕಳಿಗೆ ಸೇರಿದ 7 ಎಕರೆ ಜಮೀನನ್ನ ಕೆಲವು ಬಲಾಢ್ಯರು ಕಬಳಿಸಿದ್ದಾರೆ. ನೊಂದ ಕುಟುಂಬ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ದಯಾಮರಣಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಭೀಮಪ್ಪನ ಆಸ್ತಿಯನ್ನ ಭೋಗ್ಯಕ್ಕೆ ಪಡೆದ ನಂತರ ಹಂತ ಹಂತವಾಗಿ ನಕಲಿ ದಾಖಲೆ ಸೃಷ್ಟಿಸಿ ಕಬಳಿಸಿ ಅನ್ಯಾಯ ಮಾಡಿದ್ದಾರೆ. ಜಮೀನು ವಾಪಸ್ಸು ಕೇಳಲು ಹೋದರೆ ಪ್ರಾಣ ಬೆದರಿಕೆ ಹಾಕುತ್ತಿದ್ದಾರೆ. ರಾಜ್ಯದಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲದಂತಾಗಿದೆ. ದಲಿತ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಲು ನಿರಂತರವಾಗಿ ಮಾಡುತ್ತೇವೆ ಎಂದು ಹೇಳಿದರು. ದಲಿತ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಲು ನಿರಂತರವಾಗಿ ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು. ನೊಂದ ಕುಟುಂಬದ ಸಂತ್ರಸ್ತೆ ಮುನಿ ಲಕ್ಷ್ಮಮ್ಮ ಮಾತನಾಡಿ, ತಮ್ಮ ತಂದೆ ಭೀಮಪ್ಪನಿಗೆ ಸೇರಿದ 7 ಎಕರೆ ಜಮೀನನ್ನ ರಮೇಶ್ ಬಾಬು ಹಾಗೂ ವಿಟಿಬಿ ಬಾಬು ಎನ್ನುವವರು ಕಬಳಿಸಿದ್ದಾರೆ. ಭೋಗ್ಯಕ್ಕೆ ಪಡೆದ ಜಮೀನನ್ನ ಬಲಾಢ್ಯರು ಕಬಳಿಸಿ ನಮ್ಮನ್ನು ಹೆದರಿಸಲು ಪ್ರಯತ್ನ ಮಾಡ್ತಿದ್ದಾರೆ. ಭೋಗ್ಯಕ್ಕೆ ಪಡೆದವರು ಮೊದಲಿಗೆ 9 ಲಕ್ಷಕ್ಕೆ ಪಡೆದು ಈಗ ಜಮೀನು ವಾಪಸ್ಸು ಕೇಳಿದರೆ ಧಮಕಿ ಹಾಕ್ತಿದ್ದಾರೆ. ನಮಗೆ ನ್ಯಾಯ ಸಿಗಬೇಕು, ನಮ್ಮ ಜಮೀನು ನಮಗೆ ದೊರಕಬೇಕು, ಇಲ್ಲದಿದ್ದರೆ ಮುಖ್ಯಮಂತ್ರಿಗಳಿಗೆ ದಯಾಮರಣಕ್ಕೆ ಅರ್ಜಿ ಸಲ್ಲಿಸಿ ನ್ಯಾಯ ಕೇಳಲಿದ್ದೇವೆ ಎಂದರು.
ನಮ್ಮಪ್ಪ ಜಮೀನಿದು ಭೀಮಪ್ಪ.
ಹ್ಞೂ ಹ್ಞೂ
ನಾವು ಬಂದ್ಬಿಟ್ಟು ಲಾಸ್ಟ್ ಮಗಳು ಲಕ್ಷ್ಮಮ್ಮ.
ಹ್ಞೂ ಹ್ಞೂ ಹ್ಞೂ.
ಇವರೆಲ್ಲ ನಮ್ಮ ಅಕ್ಕನವರು. ನಮ್ಗೆ ಮೋಸ ಆಗಿದೆ. ನಮಗೆ ಇವಾಗ ನಮ್ಗೆ ಏನು ನಾವು ಓದಿಲ್ಲ ಏನಿಲ್ಲ, ನಮ್ಗೆ ತಿಳುವಳಿಕಿಲ್ಲ, ನಾವು ಬಿಟ್ಬಿಟ್ರಿ. ಇವಾಗ ನಮ್ಗೆ ಗೊತ್ತಾಯಿತು, ಇವಾಗ ನಾವು ಬಂದಿದ್ದೀರಿ, ನಮ್ಮ ಜಾಗ ನಮ್ಗೆ ಬೇಕು. ಹಾಂ, ನಮಗೆ ಬಂದ್ಬಿಟ್ಟು ರಮೇಶ್ ಬಾಬು ಮನೆಗೆ ಕರ್ಕೊಂಡೋಗಿ 9 ಲಕ್ಷ ಕೊಟ್ಟರು ಹೋಗೋದಕ್ಕೆ ಅಂದ್ಬಿಟ್ಟು.
ಅಂದರೆ ಯಾವ ರೀತಿ ಮೋಸ ಮಾಡಿದ್ರು ನಿಮಗೆ ಜಮೀನು? ಹ್ಞೂ ಹ್ಞೂ. ಯಾವಾಗ, ಎಷ್ಟು ವರ್ಷದ ಮುಂಚೆ?
ಆಯಿತು, 20 ವರ್ಷ ಆಯಿತು.
ಹಾಂ.
ನಮಗೇನು ಗೊತ್ತಾಗಿಲ್ಲ, ನಮಗೆ ಮೈಗೆ ಹುಷಾರಿಲ್ಲ, ನಾವು ಬರೋಕ್ಕೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ರಮೇಶ್ ಬಾಬು ಅವ್ರ ಮನೆಗೆ ಕೊಟ್ಟಿದ್ದು ನಮ್ಗೆ 4 ಆಳನ್ನ ಕರ್ಕೊಂಡೋಗಿ 9 ಲಕ್ಷ ಕೊಟ್ಟವ್ರೆ, ಅಷ್ಟೇ ನಮ್ಗೆ ಕೊಟ್ಟಿರೋದು.
ಹ್ಞೂ ಹ್ಞೂ.
ನೋಡಿದ್ರೆ ನಮ್ಮ ಅಪ್ಪರ ಜಮೀನು ಇದೆಲ್ಲ ಇಷ್ಟೊಂದೈತೆ, 5.5 ಎಕರೆ ಇದೆ.
ಈಗ ಎಷ್ಟು ಬಾಳುತ್ತೆ ಇದು?
ಎಲ್ಲ ಗೊತ್ತಿಲ್ಲ ಎಷ್ಟು ಬಾಳುತ್ತೆ ಅಂದರೆ.
ಒಂದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ.
ಹಾಂ, ಹ್ಞೂ, ಕೋಟೆ ಅಂದರೆ ಒಂದು 100 ಕೋಟಿ 70 ಕೋಟಿ ಏನಾಗೈತೆ, 170 ಕೋಟಿ ಆಗುತ್ತೆ ಇದು ಇವಾಗ ನೋಡಿದ್ರೆ.
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಾರೆ ಸರ್ ಅದು.
ಇವಾಗೆಲ್ಲ ನಮ್ಮನ್ನೇ ಬೈತಾವ್ರೆ. ಇವಾಗ ನಾವು ನಮ್ಗೆ ಗೊತ್ತಾಗಿಲ್ಲ, ನಮ್ಗೆ ಗೊತ್ತಾಗಿದ್ರೆ ನಾವು ಮುನ್ನ ಯಾಮಾರಿಸ್ಬಿಟ್ರು, ನಮ್ಗೆ ಮೋಸ ಮಾಡಿಬಿಟ್ರು. ಹಾಂ, ಸಿಗಬೇಕು ನಮಗೆ. ನಮ್ಮ ಭೀಮಪ್ಪ ಜಮೀನಿದು, ನಾವು ಎಂಟಾಳಿದ್ದೀರಿ, ನಮಗೇನು ಕಾಸೇ ಕೊಡ್ತಾಯಿಲ್ಲ ಅವರು. ಇದೆಲ್ಲ ಅವರೇ ಎತ್ಕೊಂತಾರೆ. ನಮಗೂ ಮೈಗೆ ಹುಷಾರಿಲ್ಲ ಏನಿಲ್ಲ. ನಾವು ಓದೋರೆಲ್ಲ ನಾವು ಎಮ್ಮೆ ಮೇಯ್ಸ್ಕೊಂಡಿದ್ರೆ ನಮಗೇನು ಗೊತ್ತಾಗ್ತಾಯಿಲ್ಲ, ತಿಳುವಳಿಕೆನಿಲ್ಲ ನಮ್ಗೆ. ಇವಾಗ ನಾವು ಈ ಅಂಬೇಡ್ಕರ್ ಸಂಘದಿಂದ ನಾವು ಬಂದಿದ್ದೀರಿ. ನಮ್ಗೆ ನ್ಯಾಯ ಕೊಡಿಸ್ರಿ, ನಮ್ಮ CM ಕಡೆಯಿಂದ ಕೊಡಿಸ್ರಿ. ನಮಗೇನು ಗೊತ್ತಾಗ್ತಾಯಿಲ್ಲ, ಬೇರೆ ದಾರಿನೇ ಇಲ್ಲ ನಮಗೆ. ನಮಗೆ ಇದರಿಂದ ನಮಗೆ ಜೀವನ ಆಗಬೇಕು. ನಾವೆಲ್ಲ ನೋಡು ವಯಸ್ಸಾಗ್ಬಿಟ್ಟಿದ್ದೀರಿ, ನಮಗೇನೂ ಯತ್ನನೇ ಇಲ್ಲ. ನಾವು ಎಮ್ಮೆ ಮೇಯ್ಸ್ಕೊಂಡು ನಮಗೇನು ಯತ್ನನೇ ಇಲ್ಲ.
ನಾವು ತುಂಬ ವಯಸ್ಸಾದವರು, ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಸಾವಿತ್ರಿ.
ರಮೇಶ್ ಬಾಬು.
ಯಾವ ಊರಕ್ಕ ಇದು?
ಇದು ದೊಮ್ಮಸಂದ್ರ.
ಏನ್ ಸಮಸ್ಯೆ ಆಗಿದೆ ನಿಮ್ಗೆ?
ನಮ್ಗೆ ಜಮೀನು ತೊಂದರೆ. ರಮೇಶ್ ಬಾಬು ತಕೊಂಡು 9 ಲಕ್ಷ ಕೊಟ್ಟು ತಿರ್ಗಾ ಹೋದರೆ ಕಾಸು ಇಲ್ಲ, ಏನಿಲ್ಲ, ಅವರು ಸಿಕ್ಕೋದು ಇಲ್ಲ ನಮ್ಗೆ. ಅದನ್ನ ನಮ್ಗೆ ಅದನ್ನಿಂಕ ತೊಂದರೆ.
ಓಡಿಸ್ತವ್ರೆ,
ಅದನ್ನಿಂಕ ವಾಚ್ಮ್ಯಾನು ಆಚೆ ಹೋಗು ಆಚೆ ಹೋಗು ಅಂತಾರೆ, ಯಾರಿಲ್ಲ ಹೋಗ್ರಿ ಅಂತಾರೆ.
ವಾಚ್ಮನ್ ಕಳಿಸ್ತವ್ರೆ, ಓಡಿಸ್ತಾರೆ ನಮ್ಮನ್ನ.
ನೀನ್ ರಿಜಿಸ್ಟರ್ ಮಾಡ್ಕೊಟ್ಟಿದ್ರ ಅವ್ರಕ?
ಇಲ್ಲ ಸರ್.
ಮತ್ತೆ ಯಾವ ತರ ಕೊಟ್ಟಿದ್ರಿ ಅವ್ರಿಗೆ?
ಬೋಗಾದಿಕ 9 ಲಕ್ಷಕ್ಕೆ ಹಾಕಿದ್ದು.
ಬೋಗೋದಿಕ್ಕೆ ಮನೆಗೆ ಕೊಟ್ರು ನಮಗೆ.
ಅವ್ರೇನ್ ಮಾಡಿದ್ದಾರೆ ಇವಾಗ? ಬೋಯ್ಕ್ ಹಾಕಾದ್ಮೇಲೆ ಏನ್ ಮಾಡಿದಾರೆ ಅವರು?
ಇವಾಗ ಅವ್ರು ಸಿಕ್ಕೋದೇ ಇಲ್ಲ ನಾವು ಕೇಳಿದ್ರೆ.
ಎಷ್ಟು ವರ್ಷ ಆಯಿತು?
ಅಲ್ಲಮ್ಮ, ಬೋಯ್ಕ್ ಹಾಕೊಂಡಿದಾರಲ್ಲ, ಆ ಜಮೀನು ಮತ್ತೆ ಹಂಗೆ ಅವ್ರ ಹೆಸರಾಗೈತೆ, ನಿಮ್ಮ ಹೆಸರಲ್ಲಿ ಐತಾ?
ಹಾಂ, ಇದು ನಮ್ಮ ಹೆಸ್ರಾಗ ಐತೆ.
ಅಲ್ಲ, ಅವ್ರ ಹೆಸರು ಮಾಡ್ಕೊಂಡವ್ರಲ್ಲ.
ನಮ್ಮ ಇವಾಗ ಅವ್ರು ಮಾಡ್ಕೊಂಡಿರೋದು ಮುಂಚೆ ನಮ್ಮ ಅಪ್ಪನ ಹೆಸ್ರಾಗೆ ಇದ್ದಿದ್ದು, ಭೀಮಪ್ಪನ ಹೆಸ್ರಾಗ.
ನಮ್ಮ ಅಪ್ಪ ಹೆಸರಾಗಿಂದ ಅವ್ರ ಹೆಸರು ಮಾಡ್ಕೊಂಡ್ಬಿಟ್ಟವ್ರೆ.
ಅಂತ ನಾವು ಸಾವಿತ್ರಮ್ಮ ಅವರ ಮಗ. ಇದು ನಮ್ಮ ತಾತ ಅವರ ಜಮೀನು ಭೀಮಪ್ಪ ಅವರು 2005ರಲ್ಲಿ ರಮೇಶ್ ಬಾಬು ಅನ್ನೋರು ಬಂದು ನಮ್ಮ ತಾಯಿನ ಅವ್ರ ಅಕ್ಕ ತಂಗಿನೆಲ್ಲ ಕರ್ಕೊಂಡೋಗಿ ಭೋಗಿಕಂತ 2005ರಲ್ಲಿ 9 ಲಕ್ಷ ಕೊಟ್ಟು ಮೋಸ ಮಾಡಿದ್ದಾರೆ. ಈ ವಿಷಯದ ಬಗ್ಗೆ ನಮ್ಗೆ ತಿಳುವಳಿಕೆ ಬಂದ ಮೇಲೆ ನಾವು ಕಾನೂನು ರೀತಿಯಲ್ಲಿ ಕೇಸು ಫೈಲ್ ಮಾಡಿದ್ದೀರಿ. OS number ಹಾಕಿದ್ರೆ ಇಲ್ಲಿ OS number ಎಲ್ಲ ಕಿತ್ತಾಕಿದ್ದಾರೆ.
ಎಲ್ಲಿ ಸರ್ ಜಾಗ ಅದು? ಎಷ್ಟು ಎಕರೆ ಇದೆ?
ಇದು ಸರ್ವೆ ನಂಬರು 97, 3 ಎಕರೆ 27 ಗುಂಟೆ ಈ ಜಾಗ.
ಇದೆ.
ಇದು ಬಂದು ಆಗ 9 ಲಕ್ಷಗೆ ಇದು ಮಾಡಿದ್ದಾರೆ. ಈಗ ಬಂದು ಇದು ತುಂಬ ಬೆಲೆ ಬಾಳುತ್ತೆ. ಈಗ ಒಂದು ಸೈಟೇ ಬಂದು 1 ಕೋಟಿಗೆ ಹೋಗುತ್ತೆ ಈಗ. ಆ ಥರ ಅನ್ಯಾಯ ಆಗಿದೆ ಇದು. ಇದು ಕೆ ದೊಮ್ಮಸಂದ್ರ, ಕೆ ದೊಮ್ಮಸಂದ್ರ ಗ್ರಾಮ.
ಈಗ ಏನು ಮಾಡಬೇಕು?
ಈಗ ನಾವು ನಮಗೆ ಅನ್ಯಾಯ ಆಗಿದೆ, ನಮ್ಮ ತಾತ ಅವರು ಸೊತ್ತು ಅನ್ಯಾಯ ಆಗಿದೆ, ನಮಗೆ ನ್ಯಾಯ ದೊರಕಿಸ್ಕೊಡಿ. ನಾವು ಕಾನೂನು ರೀತಿಯಲ್ಲಿ ಹೋರಾಡ್ತಾ ಇದ್ದೀರಿ. ಈಗ ಬಂದು ರಮೇಶ್ ಬಾಬು ಅವರಿಗೆ ನಾವು ಏನು OS number ಹಾಕಿದ್ರೇನೋ ಅವ್ರು ಯಾವುದೇ ರೀತಿ ತಲೆ ಕೆಡ್ಸ್ಕೊಂಡಿರಾ, ಅವರು ಕಾನೂನಿಗೆ ಬೆಲೆ ಕೊಡ್ತಾ ಇಲ್ಲ ಅವರು. ನಾವು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ರೇನು ಯಾವುದೇ ರೀತಿ ನಮಗೆ ತೊಂದರೆನ ಸರಿಪಡಿಸ್ಕೊಡ್ತಾ ಇಲ್ಲ. ನಮ್ಗೆ ಆದಷ್ಟು ಬೇಗ ನಮಗೆ ನಾವು ನಮ್ಮ ತಾತ ಸ್ವತ್ತನ್ನ ನಮಗೆ ಕೊಡಿಸ್ಕೊಡ್ಬೇಕು, ನಮ್ಗೆ ಆಗಿರೋ ಅನ್ಯಾಯವನ್ನು ಸರಿಪಡಿಸ್ಕೊಡ್ಬೇಕು. ಇವ್ರ ವಿರುದ್ಧವಾಗಿ ನಾವು ಹೋರಾಡ್ತಾ ಇದ್ದೀರಿ. ಈ ವಿರುದ್ಧವಾಗಿ ನಾವು ಸಂಘಟನೆಯವ್ರ ಹತ್ರ ಹೋಗಿ ವಿಷಯದ ಬಗ್ಗೆ ತಿಳಿಸಿ ಸಂಘಟನೆಯವ್ರ ಮುಖಾಂತರ ಬಂದು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ.
ಮುಂದೆ ಏನು ಮಾಡಬೇಕಂತ?
ಮುಂದೆ ಏನು ಮಾಡಬೇಕು, ನಮ್ಗೆ ಆಗಿರೋ ನಮ್ಮ ತಾತ ಸೊತ್ತಿಗೆ ನಾವು ನಾವು ಹೋರಾಡ್ತಾ ಇದ್ದೀರಿ. ನಮಗೆ ನಮ್ಮ ತಾತ ಸೊತ್ತು ನಮಗೆ ಬೇಕು ಅಂತ ಹೋರಾಡ್ತಾ ಇದ್ದೀರಿ. ಇವ್ರು ಇದೇ ರೀತಿಯಲ್ಲಿ ಯಾವುದೇ ರೀತಿ ಇವರು ಕ್ರಮ ಕೈಗೊಂಡಿಲ್ಲ ಅಂದರೆ ಮುಂದೆ ಬಂದು ನಾವು CMಗೆ ದಯಾಮರಣ ಪತ್ರ ಬರೆಯೋಕ್ಕೆ ನಾವು ರೆಡಿ ಇದ್ದೀರಿ. ದಯವಿಟ್ಟು ಎಲ್ಲರೂ ನಮಗೆ ಸಹಾಯ ಮಾಡಬೇಕು. ನಿಮ್ಮ ಕಡೆಯಿಂದ ನಮಗೆ ಸಹಾಯ ಬೇಕು. ಈ ವಿಷಯದ ಬಗ್ಗೆ ಟಿವಿ ಅವರಿಗೆ ನೀವು ತಲುಪಿಸಿ. ಅವರು ಬಂಡವಾಳ ಇದೇ ಥರ ಅನ್ಯಾಯ ಆಗಿದೆ ತುಂಬ ದಲಿತರಿಗೆ. ಇದು ಆ್ಯಕ್ಚುಲಿ ದಲಿತರದು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿ ಜಮೀನು. ಇದು ನೋಡಿದ್ರೆ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿಲ್ಲ ಅಂತಾನೆ ಮೆನ್ಷನ್ ಮಾಡಿ ಇವರಿಗೆ ಮೋಸ ಮಾಡಿದ್ದಾರೆ. ಈ ವಿಷಯದ ಬಗ್ಗೆ ನಾವು ಅವ್ರಿಗೆ ಹೇಳಿದ್ರೇನು ತಲೆಗೆ ಹಾಕೊತಾ ಇಲ್ಲ. ಇದಕ್ಕೆ ಮೂಲ ಕಾರಣ ನಮ್ಮ ದೊಡ್ಡಮ್ಮ ಮಗನೇ ಒಬ್ರು ಇದ್ದಾರೆ, ಕೃಷ್ಣ ಅನ್ನೋರು. ಅವ್ರ ಮುಖಾಂತರನೇ ಈ ಥರ ನಮಗೆ ಮೋಸ ಆಗ್ತಾ ಇರೋದು. ಹಾಂ, ಅವರೇ ಇವಾಗ ಇದಕ್ಕೆಲ್ಲ ಕಾರಣ.
ನಮ್ಮ ಅಕ್ಕ ಮಗ
ಇದಕ್ಕೆಲ್ಲ ನಮಗೆ ತೊಂದರೆ ಆಗಿರೋದು ಕಾರಣನೇ ನಮ್ಮ ದೊಡ್ಡಮ್ಮ ಮಗ ಕೃಷ್ಣ ಅನ್ನೋರೇ. ನೀವು ದಯವಿಟ್ಟು ನಮಗೆ ನ್ಯಾಯ ತೋರಿಸ್ಕೊಡಿ, ಕಾನೂನು ರೀತಿಯಲ್ಲಿ ನಮಗೆ ನ್ಯಾಯ ತೋರಿಸ್ಕೊಡಿ.
ಅವ್ನಿಗೆ ಹೋಗಿ ನಾವು ಹೇಳಿದ್ವಿ, ಅವನು
ಅದಕ್ಕೆ ಸಂಬಂಧನೇ ಇಲ್ಲ. ಅವನು ಬಂದು ಬೇರೆ, ಅವನು ಇದೇ ಗ್ರಾಮದ ಕೆ ದೊಮ್ಮಸಂದ್ರ ಗ್ರಾಮದಲ್ಲಿ ಬಾಬು ಅಣ್ಣಯ್ಯಪ್ಪ ಅನ್ನೋರು ಮಗ, ಅವನು ಬಾಬು ಅನ್ನೋನು. ಅವನು ಬಂದು ಇಲ್ಲಿ ಸ್ವಲ್ಪ ದೌರ್ಜನ್ಯ ಮಾಡಿಕೊಂಡು ಇಲ್ಲಿರೋರ್ನೆಲ್ಲ ಬೆದರಿಸ್ಕೊಂಡು ಅವ್ರ ಹತ್ರ ಇವ್ರ ಹತ್ರ ಸುಲಿಗೆ ಮಾಡ್ಕೊಂಡು ತಿನ್ಕೊಂಡು ಇದು ಮಾಡ್ತಾ ಇದ್ದಾನೆ. VTB Babu ಅನ್ನೋರು ನೋಡಿ, ಇದು ಇವರೇ ಅವರು. ಇವ್ರಿಗೂ ನಮಗೆ ಸಂಬಂಧನೇ ಇಲ್ಲ. ಇವರು ಅನ್ನೆಸೆಸರಿಯಾಗಿ ನಮ್ಮ ಜಾಗಕ್ಕೆ ಬಂದು ಇಲ್ಲಿರೋರ್ನೆಲ್ಲ ಬೆದರಿಕೆ ಹೊಡ್ಕೊಂಡು, ನಮ್ಮ ಮಾವನು ಒಂದ್ಸಲ ಬೆದರಿಕೆ ಹಾಕಿದ್ದಾರೆ. ಮನೆಗೆ ಕರ್ಕೊಂಡು ಅವ್ರಿಗೆ ಚಾಕೆಲ್ಲ ತೋರಿಸಿ, ನಾವು ಜಮೀನು ವ್ಯವಹಾರಕ್ಕೆಲ್ಲ ಬಂದರೆ ನೀನು ಸಾಯಿಸ್ಬಿಡ್ತೀನಿ ಅಂತೆಲ್ಲ ಬೆದರಿಕೆ ಕೊಟ್ಟಿದ್ದಾರೆ. ನಾವು ವಿಷಯದ ಬಗ್ಗೆ ನಾವು ಆಲ್ರೆಡಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಈಗ ನಮಗೆ ನ್ಯಾಯ ಬೇಕು. ನ್ಯಾಯ ಇಲ್ಲ ಅಂದರೆ ನಾವು ಮುಂದಿನ ಕ್ರಮ ಜರುಗಿಸ್ತೀರಿ. ನಾವು CMಗೂ ದಯಮಾನ ಪತ್ರ ಬರಿತೀರಿ. ಇದು ನಮ್ಮ ಕಡೆಯಿಂದ ನಾವು ಹೇಳಿಕೆ ಕೊಡ್ತಾ ಇದ್ದೀರಿ. ದಯವಿಟ್ಟು ಅಧಿಕಾರಿಗಳು, ನೀವು ಪ್ರೆಸ್ ಅವರು ಅಷ್ಟೇ ನಮಗೆ ನ್ಯಾಯ ತೋರಿಸ್ಕೊಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀರಿ. ಈ ವಿಷಯದ ಬಗ್ಗೆ ನಾವು ಬಂದು ಸಂಘಟನೆಯವ್ರಿಗೂ ತಿಳುವಳಿಕೆ ಕೊಟ್ಟಿದ್ದೀರಿ. ಅವರು ಬಂದು ನಮಗೆ ಸಪೋರ್ಟಾಗಿ ನಿಂತಿದ್ದಾರೆ. ಎಲ್ಲರೂ.
ಸುಬ್ರಹ್ಮಣ್ಯ ಮಗ ನಾನು. ಒಂದು ದಿವಸ ಈತನೇ ಭೀಮಪ್ಪನ ನಮ್ಮ ತಾತ ನಮ್ಮ ಅದೇ ಒಂದು ದಿವಸ ಇವ್ರು ಬಂದುಬಿಟ್ಟು ರೂಮ್ ಕರ್ಸ್ಕೊಂಡ್ಬಿಟ್ಟು, ಅದೇ ಇವ್ರು ಬಾಬು ಅನ್ನೋರು ಇಲ್ಲಿ ಬಾರೋ ಅಂದ್ಬಿಟ್ಟು ರೂಮ್ ಕರೆಸ್ಬಿಟ್ಟು ಚಾಕು ತೆಗೆದು ಇದು ಮಾಡೋಕೆ ನೋಡಿದ್ರು.
ಯಾವುದು?
ಸರಿ, ನಾನು ಭಯ ಬಿದ್ದು ನಾನು ಆಚೆ ಬಂದುಬಿಟ್ಟೆ ಸರ್. ನಾನು
ಅವತ್ತೇನು ಕಂಪ್ಲೇಂಟ್ ಏನು ಕೊಡಿಲ್ಲ ನೀವು?
ಇಲ್ಲ ಸರ್.
ಇವತ್ತು ನಾವು ಕೆಂಬನ್ ದುಮ್ಸಂದ್ರ ಸರ್ವೆ ನಂಬರ್ 97ರಲ್ಲಿ ನಾವು ನಿಂತ್ಕೊಂಡಿದ್ದೀರಿ. ಇದು ಮೂಲ ಬಂದು ದಲಿತರ ಜಮೀನಿದು. ಈ ದಲಿತರ ಜಮೀನನ್ನ ಇವರು ಏನು ಭೀಮಪ್ಪನ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಕರ್ಕೊಂಡೋಗಿ ಏನು ರಮೇಶ್ ಬಾಬು ಅನ್ನೋರ್ನ ಅವ್ರ ಹತ್ರ ಹೋಗಿ ನಾವು ಭೋಗ್ಯಕ್ಕೆ ಹಾಕೊಂತೀರಿ ಅಂತೇಳಿ ಇವರು ಹೋದಾಗ 9 ಲಕ್ಷ ರೂಪಾಯಿ ಏನೋ ದುಡ್ಡೇನೋ ಇವರು ತೊಗೊಂಡಿದ್ದೀರಿ. ಅದು ನಿಜ, ನಾವು ಎಲ್ಲಿ ಬೇಕೋ ನಾವು ಒಪ್ಕೊಂತೀರಿ. ಯಾಕಂದ್ರೆ ನಾವು ತೊಗೊಂಡಿರೋ ದುಡ್ಡನ್ನ ನಾವು ಸುಳ್ಳು ಹೇಳೋಕೆ ಹೋಗಲ್ಲ. ನಮಗೆ 9 ಲಕ್ಷ ಕೊಟ್ಟಿದ್ದು ನಿಜ ಭೋಗ್ಯಕ್ಕೆ ಅಂತೇಳಿ. ಅದಾದಮೇಲೆ ಏನು ಇಷ್ಟು ವರ್ಷ ಅಂತ ಭೋಗ್ಯಕ್ಕೆ ಅಂತ ಹೇಳಿದ್ಮೇಲೆ ಮೊನ್ನೆ ರೀಸೆಂಟಾಗಿ ಏನೋ 2 ವರ್ಷಕ್ಕಿಂದ ಏನೋ ಇವರು ಹೋಗಿದ್ದಾರೆ. ಅವ್ರ ಮನೆ ಹತ್ರ ಹೋದಾಗ ನಮಗೆ ಲೀಸ್ಗೆ ಹಾಕಿದ್ದೀರಲ್ಲ, ನಮ್ಮ ಜಮೀನನ್ನ ನಮ್ಗೆ ಬಿಟ್ಕೊಡ್ರಿ ಅಂತ ಹೇಳಿದಾಗ ಅವರು ಮನೆಯಲ್ಲಿ ಇದ್ಕೊಂಡೇ ಗೇಟ್ ಒಳಗೆ ಸೇರಿಸ್ಬೇಡ್ರಿ ಇವ್ರನ್ನ, ನೀವು ಮಾರ್ಬಿಟ್ಟಿದ್ದೀರಾ ಅಂತೇಳಿ ಇವ್ರನ್ನ ಆ ಗೇಟು ಮನೆ ಒಳಗಡೆನೆ ನಿಂತ್ಕೊಂಡು ಇವ್ರನ್ನ ಬೆದರಿಸಿ ಇವ್ರನ್ನ ಕಳಿಸಿದ್ದಾರೆ. ಹಂಗಾಗಿ ಇವರು ನಮ್ಮ ಬಳಿ ಬಂದು ಕೇಳ್ಕೊಂಡಾಗ ಏನು ನಿಮ್ಮ ದಾಖಲೆ ಏನು ಅಂತ ವಿಚಾರಣೆ ಮಾಡಿದಾಗ ಈ ರೀತಿ ನಮ್ಮದು ಈ ರೀತಿ ಜಮೀನು ಹಿಂಗೆಲ್ಲ ಆಗೈತೆ, ನಾವು ಈ ಥರ ನಾವು ಏನೋ ನಮಗೆ ಯಾವುದೇ ರೀತಿಯಾದಂಥ ಒಂದು ನ್ಯಾಯ ಸಿಗ್ತಾ ಇಲ್ಲ ನಮಗೆ. ಹಂಗಾಗಿ ನಾವು ಏನು ಮುಂದಿನ ದಿನಗಳಲ್ಲಿ ನಾವು ಆತ್ಮಹತ್ಯೆನೂ ಮಾಡ್ಕೊತೀರಂತ ಕೂಡ ಇವ್ರು ಹೇಳಿದ್ರು. ಯಾಕಂದರೆ ನಮ್ಮ ಬದುಕು ಮಾಡಲಿಕ್ಕೂ ನಮ್ಗೆ ಕಷ್ಟ ಇದೆ. ಇವತ್ತು ಏನು ಕೆಮ್ಮನ್ ದೊಮ್ಮಸಂದ್ರ ಸುತ್ತಮುತ್ತಲು ಇರ್ತಕ್ಕಂಥದ್ದು ಒಂದು 7 ಎಕರೆ ಜಮೀನು ಇರ್ತಕ್ಕಂಥದ್ದು ಇವ್ರದ್ದು. ಈ ಒಂದು ದಲಿತರದು 7 ಎಕರೆ ಜಮೀನು ಐತೆ. ಆದರೆ 7 ಎಕರೆ ಜಮೀನು ಇದ್ರೂ ಇವತ್ತು ತಿನ್ನಕ್ಕೆ ಊಟ ಇಲ್ದಿರ ಇದ್ದಾರೆ, ಪರಿಸ್ಥಿತಿ ಆ ರೀತಿ ಐತೆ. ಹಂಗಾಗಿ ಇವರು ಏನೋ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರಿಗೆ ಮನವಿ ಮಾಡ್ಕೊತಾ ಇದ್ದಾರೆ. ದಯಾಮರಣವನ್ನು ನಾವು ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ಗಳು ನಾವು ಮನವಿ ಮಾಡ್ಕೊತೀರಿ. ಯಾಕಂದರೆ ನಾವು ಇಲ್ಲಿ ಬದುಕಲಿಕ್ಕೆ ನಮಗೆ ಅರ್ಹರಲ್ಲ ನಾವು. ಯಾಕಂದರೆ ನಾವು ಯಾರ ಕಡೆಯಿಂದ ನಾವು ಹೋರಾಟ ಮಾಡಬೇಕು? ಈಗ ಅವರು ಬಲಾಢ್ಯರು, ಅವರು ದುಡ್ಡಿರ್ತಕ್ಕಂಥವ್ರು. ಏನೋ ಇವ್ರನ್ನ ಯಾರು ಸುಂದರ್ ಎಂಬುವ್ರನ್ನ ಏನೋ ಕರೆಸಿ ಏನೋ ಚಾಕು ಎಲ್ಲ ತೋರಿಸಿದಾರಂತೆ. ಮತ್ತು ಇವರು ನಮ್ಮ ಇದು ಮೊಮ್ಮಗ, ಯಾರ ಮಗಪ್ಪ, ಪದ್ಮಮ್ಮ ಅವರ ಮಗನ ಕರೆಸಿ ಏನೋ ಪಿಸ್ತೂಲಿಂದ ಏನೋ ನನ್ನ ಹತ್ರ ಪಿಸ್ತೂಲ್ ಇದೆ, ನೀವೇನು ಮಾಡ್ಕೊತೀರಾ, ಏನು ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಇವ್ರಿಗೆಲ್ಲ ಬೆದರಿಕೆನೋ ಹಾಕಿ ಸರ್ ಈಗ ನ್ಯಾಯ ಎಲ್ಲಿ ಹೋಗೈತೆ ಅನ್ನೋದು ನಮಗೆ ಸಂಶಯ ಆಗಿದೆ ಸರ್.
ಪದ್ಮಮ್ಮ
ಯಾಕಂದರೆ ಇವತ್ತು ದಲಿತರಿಗೆ ರಕ್ಷಣೆ ಇಲ್ದಿರೋಂಥ ಪರಿಸ್ಥಿತಿ ಬಂದೈತೆ. ಈಗ ಇವರ ಜಮೀನನ್ನು ಇವ್ರ ಜಮೀನಿಗಾಗಿ ಇವರು ಇಂಥ ದಯಾಮರಣ ಕೋರ್ಬೇಕಾ ಅನ್ನೋದು ಒಂದು ಪರಿಸ್ಥಿತಿ ಬಂದಿದೆ ಸರ್. ಇವತ್ತು ಬಲಾಢ್ಯರು, ಈಗ ಶ್ರೀಮಂತರು, ಈಗ ಅವ್ರದ್ದೇ ಆದಂಥ ಅವರ ಒಂದು ಏನು ನಾನು ನಿಮ್ಮನ್ನು ಕೊಲೆ ಮಾಡ್ತೀನಿ, ನಿಮ್ಮನ್ನು ಬೆದರಿಸ್ತೀರಿ ಎದುರಿಸ್ತೀರಿ ಅಂತೇಳಿ ಇವರು ಜಮೀನನ್ನು ಭೋಗ್ಯಕ್ಕಂತ ಹಾಕ್ಕೊಂಡು ತಾವು ಏನು 1 ಎಕರೆ 27 ಗುಂಟೆಗೆ ಭೋಗ್ಯಕ್ಕೆ ಅಂತ ಹಾಕ್ಕೊಂಡು 2 ಎಕರೆಗೆ ರಿಜಿಸ್ಟರ್ ಮಾಡ್ತಾರೆ 2005ರಲ್ಲಿ. ಓಕೆ, ನಾವು ಒಪ್ಕೊಳ್ಳೋಣ, ರಿಜಿಸ್ಟರ್ ಮಾಡಿದಾರ. ಆದರೆ ಎರಡನೇ ರಿಜಿಸ್ಟರ್ ಬಂದ್ಬಿಟ್ಟು 2 ತಿಂಗಳ ಗ್ಯಾಪಲ್ಲಿ ಮತ್ತೆ 1 ಎಕರೆ 27 ಗುಂಟೆನ ಮತ್ತೆ ಇವ್ರು ಯಾರೂ ಹೋಗೋದಿಲ್ಲ, ಸಬ್ ರಿಜಿಸ್ಟರ್ ಆಫೀಸ್ಗೆ ಇವ್ರು ಯಾರು ಹೋಗೋದೇ ಇಲ್ಲ. 2 ತಿಂಗಳು ಅಂತರದಲ್ಲಿ ಮತ್ತೊಂದು 1 ಎಕರೆ 27 ಗುಂಟೆ ಏನೋ ರಿಜಿಸ್ಟರ್ ಆಗುತ್ತೆ. ಇದು ಇವ್ರಿಗೆ ಮಾಹಿತಿ ಕೂಡ ಬಂದಿರೋದಿಲ್ಲ. ಈಗ ದಾಖಲೆ ನಮ್ಮಲ್ಲೇ ನಮಗೆ ಕೇಳಿದಾಗ ದಾಖಲೆ ಎತ್ಕೊಂಡ್ಬಂದು ನಮ್ಗೆ ಕೊಟ್ಟಾಗ ನಾವು ಪರಿಶೀಲನೆ ಮಾಡಿದಾಗ ನೀವು ಮೊದಲು ನೀವು 2 ಎಕರೆಗೆ ಮಾರಿದ್ದೀರಾ ಅಂತ ಕೇಳಿದಾಗ ಇಲ್ಲ ಇಲ್ಲ ಇಲ್ಲ, ನಮಗೆ 1 ಎಕರೆ 27 ಗುಂಟೆ ನಾವು ಭೋಗ್ಯಕ್ಕೆ ಹಾಕಿರೋದು, ಫಸ್ಟು ನಾವು ಭೋಗ್ಯಕ್ಕೆ ಹಾಕಿರೋದೇ 1 ಎಕರೆ 27 ಗುಂಟೆ, ನಮಗೆ 2 ಎಕರೆ ನಾನು ಮಾಡೇ ಇಲ್ಲ ಅಂತೇಳಿ ಇವರೆಲ್ಲ ಇವರ ಒಂದು ಪ್ರಶ್ನೆ. ಮತ್ತು ಈ ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗೆ ದಯಾಮರಣ, ಇವತ್ತು ದಲಿತರು ಯಾವುದಾದ್ರೂ ರಾಜ್ಯದಲ್ಲಿ ದಯಾಮರಣ ಕೋರ್ತಾ ಇದ್ದಾರೆ ಅಂದರೆ ಅದು ನಮ್ಮ ರಾಜ್ಯಕ್ಕೆ ಒಂದು ಕೀರ್ತಿ ತಂದಿರೋ ವಿಚಾರ. ಯಾಕಂದರೆ ದಲಿತರು ಇವತ್ತು ಬೆಂಗಳೂರು ನಗರ ಜಿಲ್ಲೆ ಸರ್, ಇದು ಇಡೀ ರಾಜ್ಯ ಅಲ್ಲ, ಈ ವಿಶ್ವ ಮಟ್ಟದಲ್ಲಿ ಬೆಂಗಳೂರು ಅಂದರೆ ಒಂದು ಹೆಸರುವಾಸಿ ಅಂತ ಯಾವ್ದಾದ್ರು ಜಿಲ್ಲೆ ಇದ್ದರೆ ಅದು ಬೆಂಗಳೂರು ನಗರ ಜಿಲ್ಲೆ.
ಇಂಥ ಒಂದು ನಗರ ಜಿಲ್ಲೆಯಲ್ಲಿ ದಲಿತರಿಗೆ ಮೋಸ ಮಾಡಿರುವಂಥದ್ದು ಮತ್ತು ದಯಾಮರಣ ಕೋರಿರುವಂಥ ಒಂದು ಆ ಬೇಡಿಕೆ ಇದಲ್ಲ, ಅದು ಅವರ ಮನಸ್ಸಿಗೆ ಎಷ್ಟು ನೋವು ಆಗಿರ್ತಕ್ಕಂಥದ್ದು ನಾವು ಯೋಚನೆ ಮಾಡಬೇಕಾಗುತ್ತೆ ಸರ್. ಹಂಗಾಗಿ ಈ ದಲಿತರ ಪರವಾಗಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ. ಇದರಿಂದ ಯಾವುದೇ ಒತ್ತಡಕ್ಕೂ ನಾವು ಮಣಿಯೋದಿಲ್ಲ ಮತ್ತು ಇದರಿಂದ ಈ ದಲಿತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ ಸರ್. ಅವ್ರು ರಿಯಲ್ ಎಸ್ಟೇಟ್ ಅಂತೆ, ಮತ್ತು ಇಲ್ಲಿ ಇರ್ತಕ್ಕಂಥ KR Puram ಕ್ಷೇತ್ರದಲ್ಲಿ ಅವರ ಮನೆ ಇರೋದಂತೆ. ಆ ಮನೆ ಹತ್ರ ಇವರೆಲ್ಲ ಹೋಗಿ ಕೇಳಿದಾಗ ಅವರು ಮನೆ ಒಳಗಡೆನೂ ಸೇರಿಸ್ತೀರಾ, ಆಚೆನೇ ನಿಲ್ಲಿಸಿ, ನೀವು ಬರಬೇಡ್ರಿ, ನೀವು ಮಾರಿದ್ದೀರಂತೆ, ನೀವು ಇವ್ರನ್ನ ಭೋಗಿಕ್ಕಂತ ಹೇಳಿ ಕರ್ಸ್ಕೊಂಡು ಅವ್ರ ಮನೆಯಲ್ಲೇ ದುಡ್ಡು ಕೊಟ್ಟಿದ್ದಾರೆ. ಆವಾಗ ಇವರು ದಲಿತರು ಇಲ್ವಾ? ಇವರಿಂದ ಇವತ್ತು ಸಾವಿರಾರು ಕೋಟಿಗೆ ನೀನು ಒಡೆಯನಾಗಿದ್ಯಾ, ಅದು ಯಾರಿಂದ? ಇವರಿಂದ. ನೀನು ಮಾರಿದ್ಯೋ ಬಿಟ್ಟಿದ್ಯೋ ನಮ್ಗೆ ಗೊತ್ತಿಲ್ಲ, ಆದರೆ ನೀನು ದಲಿತರಿಗೆ ಅನ್ಯಾಯ ಮಾಡಿದ್ಯಾ. ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ. ಮತ್ತು ರಮೇಶ್ ಬಾಬು ಯಾರೇ ಆಗಿರಲಿ, ಬಲಾಢ್ಯರು ಯಾರೇ ಆದ್ರೂ ನಾವು ಅವರ ವಿರುದ್ಧವಾಗಿ ಹೋರಾಟ ಮಾಡಿ ಈ ಬಡವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀರಿ ಸರ್.
ಸರ್, ನಮ್ಮ ಹೆಸರು ನಾಗರಾಜ್ ಅಂದ್ಬಿಟ್ಟು, ನಮ್ಮ ಅಣ್ಣ ಹೆಸರು ಮುರುಗೇಶ್ ಅಂದ್ಬಿಟ್ಟು. ನಾವಿಬ್ಬರು ಇಲ್ಲಿ ಬಂದು OS number ಬಂದಿತ್ತು, ಕೇಸ್ ನಂಬರು OS board ಹಾಕಕ್ಕೆ ಇದೇ ಜಾಗ ನಾವು ಎಲ್ಲಿ ನಿಂತಿದ್ರು ಅಲ್ಲಿ ನಿಂತ್ಕೊಂಡಿದ್ರಿ. ಬಂದು OS number board ಹಾಕೋ ಟೈಮಲ್ಲಿ ನೋಡಿ ಇಲ್ಲಿ ನಾವು ಕೈಯಲ್ಲಿದ್ದಲ್ಲ ಫೋಟೋ VTB Babu ಅಂದ್ಬಿಟ್ಟು ಇವರು ಬಂದು ಶಿಫ್ಟ್ ಕಾರಲ್ಲಿ ಬಂದು ನಿಲ್ಲಿಸ್ಬಿಟ್ಟು ಗನ್ ಎತ್ಕೊಂಡು ನಮ್ಮನ್ನು ಕರೆದು ಇಲ್ಲಿಂದ ಜಾಗ ಖಾಲಿ ಮಾಡಿ ಶೂಟ್ ಮಾಡಾಕ್ತೀನಿ ಅಂದ್ಬಿಟ್ಟು ಗನ್ ನೋಡಿಸಿ ನಮ್ಗೆ ಬೆದರಿಕೆ ಹಾಕಿ ಬೋರ್ಡೆಲ್ಲ ಕಿತ್ತಿ ಬಿಸಾಕಿದ್ದಾರೆ ಸರ್. ನಾವು ಎಮ್ಮೆಗಳು ಇಕ್ಕು ಸಾಕೊಂಡಿದ್ರೆ ಅಲ್ಲಿ ಬಂದು ಬೆದರಿಕೆ ಹಾಕಿ ನಮ್ಮನ್ನು ಜಗಳ ಮಾಡ್ತಾರೆ. ಯಾವಾಗ ಬಂದು ಕುಡಿದ್ಬಿಟ್ಟು ಯಾವಾಗ ಇಲ್ಲಿ ನಮ್ಮನ್ನು ಈ ಜಾಗದಲ್ಲೇ ಬಂದು ನಾವು ಏನು ಮಾಡೋಕೆ OS number ಬರೆಯೋಕ್ಕೂ ಬಿಡ್ತಲ್ಲ, ನಮ್ಮನ್ನು ಈ ಜಾಗಕ್ಕೆ ಬರೋಕ್ಕೆ ಬಿಡ್ದಿರ ನಮ್ಮನ್ನು ಬೆದರಿಕೆ ಹಾಕ್ತಾರೆ. 4-5 ಜನ ಕುಡ್ದು ಕರ್ಕೊಂಬಂದು ಹುಡುಗರನ್ನ ಜಗಳ ಮಾಡ್ತಾಯಿದ್ದಾರೆ ನಮ್ಮ ಮೇಲೆ. ನಾವಿಲ್ಲಿ ಬರೋಕ್ಕೆ ಆಗ್ತಲ್ಲ, ನಮ್ಮ ಜಾಗದಲ್ಲಿ ಬಂದು ನಾವು ನಿಂತ್ಕೊಂಡು ನಾವೇನು ಮಾಡೋಕ್ಕೂ ಆಗ್ತಲ್ಲ, ನಾವು ವಯಸ್ಸು ಬರೆಯೋಕ್ಕೂ ಆಗ್ತಲ್ಲ. ನಮ್ಮ ಜಾಗದಲ್ಲಿ ನಮ್ಮದು ಸ್ವಂತ ಜಾಗ ನಾವು ಬಂದು ನಿಂತ್ಕೊಂಡು ಹೋರಾಡೋಕ್ಕೂ ಆಗ್ತಲ್ಲ. ನಮ್ಮ ಕೈ ಆ ಥರ ನಮ್ಗೆ ಜೀವ ಬೆದರಿಕೆ ಆಗ್ತಾಯಿದ್ದಾರೆ ಬಾಬು ಅನ್ನೋನು. ನಮ್ಮ ಕೈಯಲ್ಲಿ ಫೋಟೋ ಇದೆಲ್ಲ ಅವನೇ VTB Babu ಅಂದರೆ.